ಸ್ನೇಹಿತರೆ ನಮಸ್ಕಾರ, ಇದು ಮೂಡಲಗಿಪೇಟೆ. ಶಿವ ನಮಸ್ಕಾರಪ್ಪ.
ನಮಸ್ಕಾರ.
ಯಾವ ಜಾತಿ ಅದ?
ಇದು ಮೂರಾರು.
ಮುರ್ರಾ. ಹಾಂ ಹಾಂ, ಎಷ್ಟನೇ ಸೂಲಿಂದಪ್ಪ?
ಇದು ಎರಡನೇದು.
ಎರಡನೇದು. ಸ್ವಲ್ಪ ಮುಂದೆ ಬರ್ರಿ ನೀವು. ಅಲ್ಲ, ಅತ್ತ ಎಮ್ಮಿ ಕಡೆ. ಎರಡನೇ ಸೂಲಿಂದ.
ಹಾಂ, ಎರಡನೇ ಸುಲಿಂದ.
ಬ್ಯಾಗ್ ಹೆಂಗೈತ್ರಿ ಇದು?
ನಾ ಅಲ್ಲಾಗ ಆರಾರ ಐತಿ.
ಆರಲ್ಲೇ. ಹಾಂ ಹಾಂ, ಕಚ್ಚಾ ಎಷ್ಟು ದಿನ ಆಯ್ತಪ್ಪ ಇನ್ನು?
ನಾ ಒಂದು ವಾರ ಆಕೈತಿ.
ಒಂದು ವಾರ.
ಹಾಂ ರೀ.
ಹಾಲು ಎಷ್ಟು ಕೊಡ್ಬೋದು ಇದು?
ಒಂದು 10 15 ಕೊಡ್ತೈತೆ ನೋಡ್ರಿ.
ಎರಡು ಟೈಮ್ ಸೇರಿ? ಎರಡು ಟೈಮ್ ಸೇರಿ 15.
ಹಾಂ, 15 ಕೊಡೋದು.
ಹಾಂ ಹಾಂ, ಕಿಮ್ಮತ್ತು ಏನು ಹೇಳ್ತೀರಿ?
1.80 ರೀ.
1,80,000. ಕೊಡೋದು?
1.60 ಬಂದ್ರೆ ಕೊಡ್ತಾರೆ.
1,60,000 ಬಂದ್ರೆ ಕೊಡ್ತೀರಿ. ನಂಬರ್ ಅಷ್ಟು ಹೇಳ್ರಲ್ಲ.
988 031 8685.
ಹಾಂ ಹಾಂ, 86 85.
85.
ಎಷ್ಟು ಕಟ್ಟೇರಿ ಇವತ್ತ?
ಇವತ್ತೊಂದು 10 ಅದಾರ.
9?
ಹಾಂ, 10.
10.
ಹ್ಞೂ.
ಯಾವ ಯಾವ ಆಗ್ಯಾವ್ರ?
ನಾ ಯಾವಿಲ್ಲ ರೀ.
ಯಾವಿಲ್ಲ. ಓಕೆ. ಶಿವು, ಇದು ಯಾವ ಜಾತಿ ಇದೆ?
ಇದು ಕರ್ನಾಳಿ ಬರ್ತೈತೆ.
ಕರ್ನಾಳಿ ಪ್ಯೂರ?
ಹಾಂ ಹಾಂ, ಪೇವರ್ ಕರ್ನಾಳಿ.
ಹಾಂ ಹಾಂ, ಏನು ಮಿಕ್ಸ್ ಅಥವಾ ಏನಲ್ಲ?
ಹೇಳಿ.
ಸ್ವಲ್ಪ ಒಳಸ್ರಿ ಇದನ್ನ ಆ ಕಡೆ. ಎಷ್ಟನೇ ಸೂಲಿಂದ ಪದ?
ಇದು ಎರಡನೇದು ರೀ.
ಇದನ್ನ ಆ ಕಡೆ ಒಳಸ್ರಲ್ಲ ನೀ ಇತ್ತು ಮರೆಗೇನು. ಎಷ್ಟು ದಿನ ಕಚ್ಚೈತೆ?
ನಾ ಒಂದು ವಾರ ಆಕೈತಿ.
ಒಂದು ವಾರ.
ಹಾಂ,
ಹಾಂ ಹಾಂ, ಹಾಲು ಎಷ್ಟು ಕೊಡ್ಬೋದು ಇದು?
ಒಂದು 8 ಕೊಡ್ತೈತ್ರಲ್ಲ.
8 ಲೀಟ್ರ. ಎರಡು ಟೈಮು ಒನ್ ಟೈಮು?
ಎರಡು ಟೈಮ್ ಕೊಡು.
ಎರಡು ಟೈಮ್ ಸೇರಿ. ಕಿಮ್ಮತ್ತೇನು ಹೇಳಿರಿ?
ಇದಕ್ಕೆ 95.
95,000. ಕೊಡೋದು?
85 ಬಂದ್ರೆ ಕೊಡ್ತಾರೆ.
85ರ ಎಡಬಲ ವ್ಯಾಪಾರ ಮಾಡ್ಕೋತೀರಿ. ಬರೋಬ್ಬರ. ತಮ್ಮದಷ್ಟು ನಂಬರ್ ಹೇಳ್ರಿ.
988 031 8685.
ಹಾಂ ಹಾಂ, 86 ಆ ಕಡೆ ಒಳಸ್ರಿಂದ ಮುಖ ಎತ್ತಾಗಲಿ.
85.
ಕರ್ನಾಳಿ ಅಂದ್ರಲ್ಲ?
ಹಾಂ,
ಬರೋಬ್ಬರ. ಶಿವು, ಇದು ಯಾವ ಜಾತಿ?
ಇದು ಪೂರಾ.
ಮುರ್ರಾ.
ಹಾಂ, ಮೂರಾರು.
ಪ್ಯೂರ?
ಪೇವರ್ ಮೂರಾರು.
ಹಾಂ ಹಾಂ, ಎಷ್ಟನೇ ಸೂಲದ?
ಇದು ಎರಡನೇದು ರೀ.
ಬ್ಯಾಗ್ ಹೆಂಗೈತೆ?
ನಾ ಅಲ್ಲಾಗ ಆರ ಐತೆ ಅವ್ರು.
ಆರಲ್ಲಿ. ಹಾಂ ಹಾಂ, ಕಚ್ಚಾ ಎಷ್ಟು ದಿನ ಆಯ್ತಪ್ಪ ಇನ್ನು?
ನಾ ಒಂದು ವಾರ ಐತ್ರಿ ಅದು.
ಒಂದು ವಾರ. ಒಂದು ವಾರ ಐತೆ.
ಹಾಂ, ಒಂದು ವಾರ ಐತಿ.
ಹಾಲು ಎಷ್ಟು ಕೊಡ್ಬೋದು ಇದು?
ಇದು ಒಂದು 8 ಕೊಡ್ತೈತ್ರಲ್ಲ, 8 9 ಕೊಡ್ತೈತಿ.
8 9 ಒನ್ ಟೈಮ?
ಹಾಂ ರೀ.
ಅಂದರೆ ಎರಡು ಟೈಮ್ ಒಂದು 15 16.
ಹಾಂ, ಕೊಡ್ತೈತಿ.
ಹೌದಿಲ್ಲ? ಹಾಂ ಹಾಂ, ಕಿಮ್ಮತ್ತೇನು ಹೇಳಿರಿ?
ಇದಕ್ಕೆ 1.20 ರೀ.
1,20,000. ಕೊಡೋದು?
ಒಂದು ಬಂದು ಕೊಡ್ತಾರೆ.
1 ಲಕ್ಷ ಬಂದ್ರೆ ಕೊಡ್ತೀರಿ. ಮತ್ತು ಈ ಎಮ್ಮಿಗೆ ಮತ್ತು ಆ ಎಮ್ಮಿಗೆ ಏನು ವ್ಯತ್ಯಾಸ ಶಿವು?
ಅದೇ ದೊಡ್ಡದು ಬರ್ತೈತಿ, ಸಣ್ಣದು ಬರ್ತೈತಿ.
ಇದಷ್ಟು ನೋಡಕ್ಕೆ ದೊಡ್ಡದೈತಿ, ಮೇದೈತಿ, ಹಿಂಗಾಗಿ ರೇಟ್ ಜಾಸ್ತಿ.
ಹಾಂ,
ಇದಟ್ಟು ನೋಡಕ್ಕೆ ಸಣ್ಣದೈತಿ, ರೇಟ್ ಕಡಿಮೆ. ಹಾಂ ಹಾಂ, ತಮ್ಮದಷ್ಟು ನಂಬರ್ ಹೇಳ್ರಲ್ಲ.
988 031 86 85.
ಹಾಂ ಹಾಂ ಹಾಂ, 8 5.
5.
Okay, thank you. ಇದು ಯಾವ ಜಾತಿ ಶಿವ ಇದು?
ಇದು ಕರ್ನಾಳಿ ಬರ್ತೈತೆ.
ಕರ್ನಾಳಿ.
ಹಾಂ ರೀ.
ಹಾಂ ಹಾಂ, ಇದು ಎಷ್ಟನೇ ಸೂಲಿಂದ?
ಇದು ಮೂರನೇದು ಐತ್ರಿ.
ಮೂರನೇದ.
ಹಾಂ,
ಎಷ್ಟು ದಿನ ಆಯ್ತು ಇನ್ನೂ ಕಚ್ಚಾ?
ಇನ್ನೂ ಒಂದು ವಾರ ಐತ್ರಿ ಅದು.
ಒಂದು ವಾರ. ಹಾಲು ಎಷ್ಟು ಕೊಡ್ಬೋದ?
ಇದೊಂದು 9 ಕೊಡ್ತೈತ್ರಿ. ಎರಡು ಟೈಮ್.
9, ಎರಡು ಟೈಮ್ ಸೇರಿ. ಹಾಂ ಹಾಂ, ಕಿಮ್ಮತ್ತೇನು ಹೇಳಿರಿ?
ಇದಕ್ಕೆ 95 ರೀ.
95,000. ಒಂದು ಚೂರ.
ಕೊಡೋದು?
ಕೊಡೋದು 85 ಬಂದ್ರೆ ಕೊಡ್ತಾರೆ.
85 ಬಂದ್ರೆ ಕೊಡ್ತೀರಿ. ಹಾಂ ಹಾಂ, ತಮ್ದಷ್ಟು ನಂಬರ್ ಹೇಳ್ರಿ.
988 031 8685.
ಹಾಂ ಹಾಂ 8685.
85.
Okay, thank you. Shivu ನಮಸ್ಕಾರ.
ನಮಸ್ಕಾರ.
ಯಾವ ಜಾತಿಯಪ್ಪ ಇದು?
ಇದು ಜಾಫ್ರಾಬಾದಿ ರೀ.
ಜಾಫ್ರಾಬಾದಿ.
ಹಾಂ ರೀ.
ಮತ್ತು ಕೋಡ್ ತಿರುಗಿಲ್ಲ ಇವು?
ಇದು ತಿರ್ಗಿಲ್ಲ ರೀ.
ಇದು ಜಾಫ್ರ ಒಳಗೆ ಇನ್ನೊಂದು ಜಾತಿ. ಇದು ಯಾವ ಜಾತಿ?
ಇದು ಮಿಷನ್ ಟೈಪ್ ಬರ್ತೈತೆ ರೀ.
ಹಾಂ ಹಾಂ ಹಾಂ. ಎಷ್ಟನೇ ಸ್ವಲ್ಪ ಇದ?
ಇದು ಎರಡನೇದು ರೀ.
ಎರಡನೇದ. ಇಳ್ದೈತೇನ?
ಹಾಂ, ಇಳ್ದೈತೆ ರೀ.
ಎಷ್ಟು ದಿನ ಆತು ಇಳ್ದ?
ಇಳ್ದು ಒಂದು ವಾರ ಆತು ರೀ. ಹೆಣಗಾರ ಐತಿ.
ಒಂದು ವಾರ.
ಹಾಂ, ಹೆಣಗಾರ ಐತಿ ಕರ.
ಹೆಣ್ಗಾರ ಐತಿ. ಹಾಲು ಎಷ್ಟು ಕೊಡೋದೈತಿ ಈಗ?
ಈಗ ಒಂದು 7 ಕೊಡ ಆಯ್ತು ರೀ.
7. ಏನೇನು ಗ್ಯಾರಂಟಿ ಕೊಡ್ತೀರಿ ಶಿವು ನೀವು?
ಮೇ ಗಾಸ್ ಸಿಡಗಾಲ ಹಾಲು ರೀ.
ಹಾಂ ಹಾಂ, ಹಾಲಿಂದ ಇಲ್ಲ ಅಂದ್ರೆ 1 ಲೀಟ್ರ್ 2 ಲೀಟ್ರ್ ಹೆಚ್ಚ ಕಡಿಮೆ ಆಗ್ಬೋದು ನೀವು ಹೇಳಿದಕ್ಕೆ.
ಹಾಲಿಂದ ಕೊಡ್ತೀವಿ.
ಇದಕ್ಕೆ ಕಿಮ್ಮತ್ತು ಏನು ಹೇಳ್ತೀರಿ?
ಇದಕ್ಕೆ 85 ರೀ.
85,000. ಎಷ್ಟು ಹೇಳ್ತೀರಿ?
ಇದಕ್ಕೆ 85 ರೀ.
ಬೆಂಗಳೂರಿಂದ ಬಂದಾರ್ರಿ. ಹಾಂ, ನಮಸ್ಕಾರ ರೀ. ಕೊಡೋ ಶಿವು?
ಒಂದು 65 ಬಂದ್ರೆ ಕೊಡ್ತಾರೆ.
65 ಬಂದ್ರೆ ಕೊಡ್ತೀರಿ. ನಂಬರ್ ಅಷ್ಟೇ ಹೇಳ್ರಲ್ಲ.
988 031 8685.
ಹಾಂ ಹಾಂ 8685.
85.
Thank you. ಹುಷಾರಿರ.
ಬಾ ಏ ಬಾ. ಹೋ ಏನತ್ತ. ಹೋ ಬರ್.
ನಮಸ್ಕಾರ ಅಣ್ಣ, ಯಾವ್ದು ರೀ?
ಇವು 400.
ನಾಗ್ನೂರ್ದು ರೀ.
ಹಾಂ, ಕಡೆ ಹೋಗಿ ಬರ್ತಾರ ಈಗ.
ಬಾಯಿ ಹೆಂಗದವ್ರಿ? ಕಡೆಯಲ್ಲಿ ಹೋಗುದು ಬರತ್ತವ್ರಿ. ರೈತಕ್ಕೆ ಬರಲ್ಲ.
ಹಾಂ ರೀ,
ಹಾಂ ಹಾಂ. ಎತ್ರಕ್ಕೆ ಎಷ್ಟು ಅದಾವಣ್ಣ?
ದೇವ್ರಿಗೆ ಏನದಾರಲ್ಲ.
7 ಏನ್ರ? ಕಿಮ್ಮತ್ತು ಏನು ಹೇಳ್ತೀರಿ ಸೌಕರ?
ಇವಕ್ಕೆ 4 ಲಕ್ಷ.
ಕೊಡೋದ್ರಿ?
ಇನ್ನೊಂದು 3 ತಕ ಬಂದ್ರೆ ಕೊಂಡ್ರಲ್ಲ.
ಹೌದೇನ್ರಿ? 3 ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
ಹಾಂ, 3 ಹಿಡ್ಕೊಂಡು.
ನಂಬರ್ ಅಷ್ಟೇ ಹೇಳ್ರಲ್ಲ.
81 47 12 50 52 2.
ಹಾಂ ರೀ ಹಾಂ ರೀ ಹಾಂ ರೀ ಹಾಂ ರೀ. 5 2. Okay, thank you ರೀ.
ಸ್ನೇಹಿತರೆ ನಮಸ್ಕಾರ, ಇದು ಮೂಡಲಗಿಪೇಟೆ. ಸೌಕರ್ ನಮಸ್ಕಾರ ರೀ.
ನಮಸ್ಕಾರ ರೀ.
ಜೋಡಿ ಅದಾವ್ರಿ ಇವ?
ಜೋಡಿದಾವ್ರಿ.
ಹಾಂ ಹಾಂ, ಭಾರಿ ಅದಾವ್ರಿ. ಎತ್ತರಕ್ಕೆ ಎಷ್ಟು ಅದಾವ್ರಿ ಇವ?
ಏಳ್ಗೇನಕ್ಕೆ ಎರಡು ಎರಡು ಬಳ್ಕೊಂಬದಾವ್ರಿ.
ಸಮಾಧಾನ ಅದಾವ್ರಿ?
ಸಮಾಧಾನ ಅದಾವ್ರಿ.
ಇದು ಎಡಕ್ಕೈತ್ರೋ ಬಲಕ್ಕೈತೋ?
ಎರಡು ಕಡೆ ಅದಾವ್ರಿ.
ಎರಡು ಎರಡು ಕಡೆ ಅದಾವ್ರಿ.
ಹಾಂ, ಎರಡು ಕಡೆ ಅದಾವ್ರಿ.
ಕಿಮ್ಮತ್ತು ಏನು ಹೇಳ್ತೀರಿ?
ಕಿಮ್ಮತ್ತು ಅದಕ್ಕೆ 5.5 ಲಕ್ಷ ರೀ.
5.5 ಲಕ್ಷ ರೀ.
ಹಾಂ ರೀ.
ಜೋಡಿ ರೀ?
ಜೋಡಿ ರೀ.
ಹಾಂ ಹಾಂ, ರೈತಕ್ಕೆ ಬರಲ್ಲ?
ರೈತಕ್ಕಿನ ರೀ.
ಕೊಡೋದ್ರಿ?
ಕೊಡೋದ 4ರ ಮೇಲೆ ಆದ್ರೆ ಕೊಡೋದ್ರಿ.
4ರ ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
ಹಾಂ ರೀ.
ಹಾಂ ಹಾಂ, ನಂಬರ್ ಅಷ್ಟು ಹೇಳ್ರಲ್ಲ.
9900 88 7406.
ಹಾಂ ರೀ. ಹಾಂ ರೀ. ಓಕೆ, thank you ರೀ. ಬರ್ರಿ. ಇದು ಯಾವ ಜಾತ್ರೆ ಅಣ್ಣ ಇದು?
ಇದು ಗೌಳಿ ರೀ.
ಗೌಳಿ ರೀ. ಇಳ್ದೈತೆ?
ಇಳ್ದೈತ್ರಿ.
ಎಷ್ಟು ದಿನ ಆತ್ರ?
ಇಳ್ದೊಂದು 12 ದಿನ ಆತ್ರಿ.
ಹಾಂ ಹಾಂ, ಅಲ್ಲಾಗ ಹೆಂಗೈತ್ರಿ ಇದು?
ಇದು ಬಾಯಿ ಮಾಡೈತ್ರಿ.
ಬಾಯ್ ಮಾಡೈತ್ರಿ. ಎಷ್ಟನೇ ಸೂಲ?
ಇದು ಮೂರನೇದು ರೀ.
ಮೂರನೇದು. ಕೆಚ್ಚಲ್ ಐತೇನು ರೀ?
ಹಾಂ, ಐತ್ರಿ.
ಹಾಂ ಹಾಂ, ಕಿಮ್ಮತ್ತು ಏನು ಹೇಳ್ತೀರಿ?
ಇದಕ್ಕೆ 1.10 ಹೇಳ್ತೀವಿ ರೀ.
1 ಲಕ್ಷ ಹಾಂ, ಹಾಲು ಎಷ್ಟು ಕೊಡೋದೈತ್ರಿ ಈಗ?
10,000. ಈಗ ಎರಡು ಟೈಮ್ ಕೂಡಿ ಒಂದು 8 ಕೊಡೋದೈತ್ರಿ.
8.
ಹಾಂ ರೀ.
ಬರೋಬ್ಬರ.
ಹಾಂ.
ಫೈನಲ್ ರೇಟ್ ರೀ?
ಇದಕ್ಕೆ ಫೈನಲ್ ಒಂದು 80 ಬಂದ್ರೆ ಕೊಡ್ತಾರೆ.
80ರ ಮುಂದೆ. ನಂಬರ್ ಅಷ್ಟು ಹೇಳ್ರಲ್ಲ.
99 64 83 82 06.
ಹಾಂ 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 ಹಾಂ. ಓಕೆ, thank you ರೀ. ಗೋಪಾಲಣ್ಣ ನಮಸ್ಕಾರ ರೀ.
ನಮಸ್ಕಾರ ರೀ.
ಎಷ್ಟು ಕಟ್ಟೆ ರೀ ಇವತ್ತು?
ಇವತ್ತೊಂದು ಐದಾವ ರೀ.
5ರ?
ಹಾಂ.
ಇಲ್ಲಿ ತನಕ ಎಷ್ಟು ವ್ಯಾಪಾರ ಆಗ್ಯಾವ್ರಿ?
ಈಗೊಂದು ಎರಡು ಆಗ್ಯಾವ ರೀ.
2 ಆಗ್ಯಾವ್ರಿ.
ಹಾಂ.
ಇದು ಯಾವ ಜಾತಿ ಇದ್ರಿ ಇದು?
ಇದು ಗೌಳಿ ಬರ್ತೈತಿ ನೋಡ್ರಿ.
ಗೌಳಿ ರೀ.
ಹಾಂ.
ಎಷ್ಟನೇ ಸೂಲ್ ರೀ?
ಇದು ಎರಡನೇದು ರೀ.
ಬ್ಯಾಗ್ ಹೆಂಗೈತ್ರಿ?
ಇನ್ನೂ ಅಲ್ಲಾಗ ಆರ್ಲಿ ಐತ್ರಿ.
ಸ್ವಲ್ಪ ಬಿಸ್ತೀರೇನು ರೀ?
ಹಾಂ.
ಇನ್ನೂ ಎಷ್ಟು ದಿನ ಕಚ್ಚಾ ಐತಿದ? ಆ ಕಡೆ ತೋರಿ ಮುಂದೆ.
ಇದೊಂದು ಇನ್ನೂ 8 ದಿವಸ ಐತಿ.
8 ದಿನ ರೀ.
ಹಾಂ,
ಅತ್ತ ತೋರಿ ಹೊಳಸ್ರಿ. 8 ದಿನ ಐತ್ರಿ ಕಚ್ಚಾ?
ಹಾಂ, 8 ದಿನ ಐತ್ರಿ.
ಹಾಲು ಎಷ್ಟು ಕೊಡ್ಬೋದು ರೀ?
ಎರಡು ಟೈಮ್ ಕೂಡಿ ಒಂದು 10 ಕೊಡ್ಬೋದು ರೀ.
ಎಷ್ಟು ರೀ?
10 ರೀ.
10 ಲೀಟ್ರ್. ಕಿಮ್ಮತ್ತು ಏನು ಹೇಳ್ತೀರಿ?
ಕಿಮ್ಮತ್ತು ಇದಕ್ಕೆ 1.20 ರೀ.
1 ಲಕ್ಷ ಕೊಡೋದ್ರಿ?
20,000. 1 ಲಕ್ಷ ಬಂದ್ರೆ ಕೊಡ್ತೀವಿ ರೀ.
ಹಾಂ,
1 ಲಕ್ಷ ಬಂದ್ರೆ ಕೊಡ್ತೀವಿ ರೀ.
1 ಲಕ್ಷದ ಎಡಬಲ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
ಕೊಡತ್ರಿ.
ನಂಬರ್ ಅಷ್ಟು ಹೇಳ್ರಲ್ಲ.
99 64 83 82 06 6.
ಹಾಂ ರೀ. ಹಾಂ ರೀ. ಹಾಂ ಹಾಂ. 0. Okay, thank you ರೀ.
Thank you.
ರೀ ಇದು ಮೂಡಲಗಿಪೇಟೆ. ಇಲ್ಲಿ ತಾವು 3 ಆಕಳುಗಳನ್ನು ಕಾಣ್ತಾ ಇದ್ದೀರಿ. ಇದು ಎಷ್ಟನೇ ಸೂಲಿನ ಅಣ್ಣ ಇದು? ಮಚ್ಚಲ್ದಿದು. ಇದಕ್ಕೆ ಅವರು 85 ರೇಟ್ ಹೇಳ್ತಾರೆ. ಹಾಲು ಎಷ್ಟು ಕೊಡ್ಬೋದು ರೀ ಇದು? 16 ಲೀಟ್ರ್ ಹಾಲು ಕೊಡ್ತಕ್ಕಂಥ ಆಕಳ. ಇದಕ್ಕೆ ಅವರು 95,000 ರೂಪಾಯಿ ಕಿಮ್ಮತ್ತು ಹೇಳ್ತಾರೆ. ಎಷ್ಟನೇ ಸೂಲನ ಇದು? ಮೂರನೇದ್ದು. ಹಾಲು 22 ಲೀಟ್ರ್ 2 ಟೈಮ್ ಸೇರಿ. ಆಮೇಲೆ ಇದಕ್ಕೆ ಎಷ್ಟು ಹೇಳ್ತೀರಿ ಕಿಮ್ಮತ್ತ? 1,10,000. ಎಷ್ಟನೇ ಸೂಲಿಂದ್ರಿ ಇದು? ಮರ್ಸಲ. ಹಾಲು ಎಷ್ಟು ಕೊಟ್ಟೈತ್ರಿ? 23. ಬರೋಬ್ಬರ. ತಮ್ದಷ್ಟು ನಂಬರ್ ಹೇಳ್ರಲ್ಲ ಅಣ್ಣ. 8431877588. Okay, thank you.